ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ರಾಜ್ಯದ ಬೋರ್ಡ್ ಪರೀಕ್ಷೆಗಳಿಗೆ ಸುಪ್ರೀಂ ಕೋರ್ಟ್ ತಡೆ. ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗಳ ಬೋರ್ಡ್ ಎಕ್ಸಾಮ್ ಇಲ್ಲ. ಖಾಸಗಿ ಅನುದಾನ ರಹಿತ ಶಾಲೆಗಳ ಮೇಲ್ಮನವಿಗೆ ಜಯ. ರಾಜ್ಯ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್. ಶೇಕಡ ಮೂರು ಪಾಯಿಂಟ್ ಎಪ್ಪತ್ತೈದರಷ್ಟು ಡಿಎ ಹೆಚ್ಚಳಕ್ಕೆ ಆದೇಶ. ಜನವರಿ ಒಂದರಿಂದಲೇ ಪೂರ್ವಾನ್ವಯವಾಗುವಂತೆ ಜಾರಿಗೆ. ರಾಜ್ಯಕ್ಕೆ ಮತ್ತೆರಡು ವಂದೇ ಭಾರತ್ ರೈಲು. ಕಲಬುರಗಿ, ಬೆಂಗಳೂರು, ಮೈಸೂರು, ಚೆನ್ನೈ ಸೇರಿ ಹತ್ತು ಟ್ರೈನ್ಗಳಿಗೆ ಪ್ರಧಾನಿ ಮೋದಿ ಹಸಿರು ನಿಶಾನೆ. ಎಂಬತ್ತೈದು ಸಾವಿರ ಕೋಟಿ ವೆಚ್ಚದ ಯೋಜನೆಗಳಿಗೂ ಚಾಲನೆ. ಹರಿಯಾಣದಲ್ಲಿ ಬಿಜೆಪಿ ಜೆಜೆಪಿ ಮೈತ್ರಿ ಅಂತ್ಯ. ಖಟ್ಟರ್ ಸಂಪುಟ ಸದಸ್ಯರಿಂದ ಸಾಮೂಹಿಕ ರಾಜೀನಾಮೆ. ಕೆಲ ಗಂಟೆಗಳಲ್ಲೇ ಹೊಸ ಸರ್ಕಾರ ಅಸ್ತಿತ್ವಕ್ಕೆ. ಸಿಎಂ ಆಗಿ ನಯಾಬ್ ಸಿಂಗ್ ಸೈನಿ ಪದಗ್ರಹಣ. ರಾಜ್ಯ ಬಿಜೆಪಿ ಕಾಂಗ್ರೆಸ್ನಲ್ಲಿ ಹೆಚ್ಚಿದ ಟಿಕೆಟ್ ಕುತೂಹಲ. ಹೈಕಮಾಂಡ್ನತ್ತ ಕೇಸರಿ ಕಲಿಗಳ ಚಿತ್ತ. ಎರಡನೇ ಪಟ್ಟಿ ಬಿಡುಗಡೆಗೆ ಕೈಪಡೆ ಕಸರತ್ತು. ಆಕಾಂಕ್ಷಿಗಳಲ್ಲಿ ತಳವಳ. ಕಾವೇರಿ ನೀರು ಬಿಡುಗಡೆ ಬಗ್ಗೆ ಸುಳ್ಳು ವದಂತಿ. ತಮಿಳುನಾಡು ಕೇಳಿದರೂ ಕೇಂದ್ರ ಸರ್ಕಾರ ಹೇಳಿದ್ರೂ ನೀರು ಬಿಡಲ್ಲ. ಚಾಮರಾಜನಗರದಲ್ಲಿ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ. ಸಿಎಎ ಅಡಿ ಅರ್ಜಿ ಸಲ್ಲಿಕೆಗೆ ಹೊಸ ಪೋರ್ಟಲ್ ಆರಂಭ. ಸಂವಿಧಾನ ರಚನಾಕಾರರ ಭರವಸೆ ಸಾಕಾರ ಎಂದ ಕೇಂದ್ರ. ನಮ್ಮ ರಾಜ್ಯದಲ್ಲಿ ಜಾರಿ ಮಾಡಲ್ಲ ಎಂದ ತಮಿಳುನಾಡು, ಪಶ್ಚಿಮ ಬಂಗಾಳ. ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ತೇಜಸ್ ಯುದ್ಧ ವಿಮಾನ ಪತನ. ತರಬೇತಿ ಹಾರಾಟದ ವೇಳೆ ದುರ್ಘಟನೆ. ಪ್ರಾಣಾಪಾಯದಿಂದ ಪೈಲಟ್ಗಳಿಬ್ಬರು ಪಾರು. ಮಾಜಿ ಸಿಎಂ ಬಂಗಾರಪ್ಪ ಕುಟುಂಬ ಒಂದು ಮಾಡಲು ನಾನ್ಯಾರು? ನಾನು ಅವರ ಮನೆಯ ಅಳಿಯ ಅಷ್ಟೇ, ಮಗನಲ್ಲ: ನಟ ಶಿವರಾಜ್ಕುಮಾರ್. ಚುಟುಕು ಕ್ರಿಕೆಟ್ ಟೂರ್ನಿ ಐಪಿಎಲ್ಗೆ ದಿನಗಣನೆ. ವಿಕೆಟ್ ಕೀಪರ್ ಬ್ಯಾಟರ್ ಆಗಿ ರಿಷಭ್ ಪಂತ್ ಫಿಟ್. ಗಾಯಾಳು ಶಮಿ, ಪ್ರಸಿದ್ಧ ಕೃಷ್ಣ ಟೂರ್ನಿಯಿಂದ ಔಟ್. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.